Stop, that's it. High high, pant ಬಿಚ್ತಾನೆ. ಬನ್ನಿ ಗೈಸ್, ಫ್ರೆಶ್ ಅಪ್ ಆಗ್ಬಿಟ್ಟು. ತಿರ್ಗ್ಸ ಈ ಕಡೆಗೆ. ಅದು ಕಟ್ ಮಾಡ್ದಲ್ಲ. ಗೈಸ್ ನೋಡಿ, ತಪಸ್ಸಿ ಕೂತವನೆ, ಅದು ಏನು ಮಾಡ್ತಾನೋ. ನೋಡಿ ನಮ್ಮ ರೂಪಿ ಎಷ್ಟು ಕಟ್ಟಿಸ್ಕೊಂಡಾನೆ, ಯಾವ ಹುಡುಗಿರ್ ಕಣ್ಣು ಬೀಳಬಾರ್ದಂತ ಕಟ್ಟಿಸ್ಕೊಂಡವನು, ಹೌದೇನಾ? ಹಲೋ ಗೈಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. Welcome back to my YouTube channel. ಇವತ್ತು ನಾವು ಎಲ್ಲೋ ಹೋಗ್ತಾ ಇದ್ದೀವಿ, ನಾನು ರೂಪಿ ಅಂತ ಅಂದರೆ ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ. ಹೋಗೋಣ. ಇವಾಗ ಮೆಜೆಸ್ಟಿಕ್ ಬಂದು ರೀಚ್ ಆಗಿದ್ದೀವಿ, KSRTC bus stop. Actually train book ಮಾಡಿದ್ವಿ, ಟ್ರೈನು ಸಿಗಲಿಲ್ಲ, ಫುಲ್ಲು ವೇಟಿಂಗ್ ಲಿಸ್ಟಲ್ಲೇ ಇತ್ತು. ಸೊ ಅದಕ್ಕೆ ಇವಾಗ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ. ಗೈಸ್ ಇವಾಗ ಟಿಕೆಟ್ ತೊಗೊಂಡ್ವಿ. ಒಬ್ಬೊಬ್ಬನಿಗೆ 400 ರೂಪಾಯಿ, 6 ರೂಪಾಯಿ ಕಮ್ಮಿ 400 ರೂಪಾಯಿ. KSRTC ಬಸ್ಸಲ್ಲಿ ಹೋಯ್ತಾ ಇದ್ದೀವಿ, ಟ್ರೈನ್ ಮಿಸ್ ಆಗಿದ್ದ ಕಾರಣ. ಮಿಸ್ ಅಂತಲ್ಲ, ಏನೋ ನೋಡಿ ನಾನೇ ಪಿಕ್ಚರ್ ನೋಡೋಕೆ ಸ್ಟಾರ್ಟ್ ಮಾಡ್ಬಿಟ್ಟು ಅವನು. ಹೊಟ್ಟೆ ನೋಡಿ ಗೈಸ್, ಇಲ್ಲಿ ಹೊಟ್ಟೆ ಯಪ್ಪ ದೇವ್ರೆ. ಬನ್ನಿ ಹೋಗೋಣ. ತಿಂಡಿ ಮಾಡೋಕ್ಕೆ ಗುರುಶ್ರೀ ಹೋಟೆಲಿಗೆ ಬಂದಿದ್ದೀವಿ. ನಮ್ಮ ಬಸ್ ನೋಡಿ ಅಲ್ಲಿ ನಿಂತೈತೆ. Guys, Pushpa 2 full promotion, ಪುಸ್ಕಟೆ promotion. ನಾನೇ ಪುಷ್ಪ 2 ನೋಡ್ರಿ. ತಿರ್ಗ್ಸೋ ನೀನು ಕೂದಲು ನೋಡೋದು, ತಿರ್ಗ್ಸೋ ಉಪ್ಪಿ. ಹಾಂ ನೋಡಿ ಗೈಸ್, ಹೆಂಗ್ ರೆಡಿ ಆಯ್ತು ನೀನು. ಮ್ಯಾಗ್ಲು ಬಾಗಿ ಸ್ಮಾರ್ಟಿ. ಏ ಮತ್ತಿರುತ್ತೆ ಅಂದರೆ ಗೈಸ್, ಇದೆ ದೇವಸ್ಥಾನ. ಹಾಂ ಸಿಕ್ಕಿದೆ ನಮಗೆ ವೈಶಾಲಿಲಿ. 331 ಸೆಕೆಂಡ್ನೇ ಫ್ಲೋರ್ಗೆ ಹೋಗ್ಬೇಕು. ಫುಲ್ಲು ಬೆವ್ತೋಗ್ಬಿಟ್ಟು ಅವ್ನು ಬಂದಿದ ತಕ್ಷಣ ತಿರ್ಗ. ಗೈಸ್ ರೂಮಿಗೆ ಬಂದ್ವಿ. ರೂಮ್ ಚಿಕ್ಕದು, only for getting fresh up, that's it. High high, pant ಬಿಚ್ತಾನೆ.
ಬನ್ನಿ ಗೈಸ್, ಫ್ರೆಶ್ ಅಪ್ ಆಗ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ. ವಾ, ಬೇವ್ತೋಗ್ಬಿಟ್ಟಿದೆ ನೋಡಿ. Let's go. ಮುಗುಳು ನಗೆ ನೋಡಿ ಅಣ್ಣಂದು. ಫೋನ್ ಈ ಕಡೆ ತಿರ್ಗ್ಸು ರೂಪಿ, ತಿರ್ಗ್ಸ ಈ ಕಡೆಗೆ. ಅದು ಕಟ್ ಮಾಡ್ದಲ್ಲ ಕಳ್ಳ ಗಾಯ್ಸುನು. ಸ್ನೇಹಿತರೆ, ಇಲ್ಲಿ ಸ್ನಾನ ಮಾಡಿಕೆ ಬಿಡುತ್ತಿಲ್ಲ, ಇಲ್ಲಿ ಏನೋ ಕೆಲಸ ಮಾಡುತ್ತಿದ್ದಾರೆ. ನೀರು ನೋಡಿ ಯಾವ ಥರ ಉಂಟು. ಎಲ್ಲೆಲ್ಲ ಮುಂದೆ ಹೋಗ್ಬೇಕಂತೆ, ಬನ್ನಿ ಹೋಗುವ. ನಮ್ಮ ಚಡ್ಡಿ ರೂಪಿಯವ್ರು ನೋಡ್ರಿ. ಐ ತಿರ್ಗೋ ಈ ಕಡೆ. ಫುಲ್ ಒಂದೇ ದಿನಕ್ಕೆ ಬ್ಲ್ಯಾಕ್ ಹೋಗ್ಬಿಟ್ಟೆ ಸ್ನೇಹಿತರೆ. ಬ್ಲ್ಯಾಕ್ ನಾನು ಕಪ್ಗಾಗಿದ್ದೀನಿ, ನ್ಯಾಚುರಲ್ ಕಲರ್. ನೋಡಿ ತಪಸ್ಸಿ ಕೂತವನೆ, ಅದು ಏನು ಮಾಡ್ತಾನೋ. ಗೈಸ್, ನೇತ್ರಾವತಿ ನದಿಗೆ ಸ್ನಾನ ಮಾಡಿಕೊಂಡು ಇವಾಗ ರೂಮ್ ಹತ್ರ ಹೋಗ್ತಾ ಇದ್ದೀನಿ. ಬ್ಯಾಗ್ ಇಟ್ಬಿಟ್ಟು ದರ್ಶನಕ್ಕೆ ಹೋಗೋದು. ಇವಾಗ 5:30ಗಂತೆ ದೇವಸ್ಥಾನ ಓಪನ್ನು. ಇವಾಗ 4:30 ಆಗಿದೆ. ಇನ್ನೂ 1 ಅವರ್ ರೂಮಲ್ಲೇ ಇದ್ದು. ತುಂಬ ಸೆಕೆಯಪ್ಪ, ಆಗ್ತಾ ಇಲ್ಲ. ನನ್ನ ಟವಲ್ ನೋಡಿ ಒಣಗೆ ಹೋಯ್ತು, ಒರ್ಸ್ಕೊ ಬಂದಿದ್ದು. ನಮ್ಮ ರೂಮ್ ಬಂತು. ತೆಗಿಯ ರೂಪಣ್ಣ. ನೋಡಿ ನಮ್ಮ ರೂಪಿ ಎಷ್ಟು ಕಟ್ಟಿಸ್ಕೊಂಡಾನೆ, ಯಾವ ಹುಡುಗಿರ್ ಕಣ್ಣು ಬೀಳಬಾರ್ದಂತ ಕಟ್ಟಿಸ್ಕೊಂಡವನು, ಹೌದೇನಾ? ಸೊ ಗೈಸ್, ನಾವು ಇವಾಗ ಫುಲ್ಲು ದೇವಸ್ಥಾನಕ್ಕಂತ ರೆಡಿ ಆಗ್ಬಿಟ್ಟು ದೇವಸ್ಥಾನ ಹತ್ರ ಬರ್ತಾಯಿದ್ದೀವಿ. ಇದೇ ಅವರು ಹೆಗ್ಡೆ ಅವ್ರಿರೋ ಮನೆ ಇದೆ. ವೀರೇಂದ್ರ ಹೆಗ್ಡೆ ತಾನೇ? Correct, I am always correct. So guys, full change ಈ ಸತಿ Dharmastala ದ ಕ್ಯೂ ಇವೆಲ್ಲ ಹೊಸ್ದಾಗಿ ಮಾಡಿದ್ದಾರೆ ಈ ಸತಿ. ನೋಡ್ರಿ, ಕೂಡಾಕೋದೆಲ್ಲ ಸೇಮ್ ತಿರುಪತಿ ಕಾನ್ಸೆಪ್ಟೇ, ಸೇಮ್ ತಿರುಪತಿಲಿ ಹೆಂಗಿದೆ ಅದು ಇಲ್ಲ. ಓ AC ಗುರು, ತಣ್ಣಗೈತೆ ಅಲ್ವಾ? ಇದು ತುಂಬ ಕೂಲ್ ಆಗಿದೆ ಗುರು AC ನೋಡಲ್ಲಿ. ಗೈಸ್ ನೋಡಿ AC ಇದೆ. Wow nice. Juice ಕೂಡ ಕೊಡ್ತಾರೆ. ಫ್ರೀಯಾ? ಅಲ್ಲ, ದುಡ್ಡು ಕೊಡಬೇಕು. Super guys, Dharmasthala has been updated. ಮಸ್ತಾಗಿದೆ.
So guys, ದರ್ಶನ ಎಲ್ಲ ಮುಗೀತು, ಮಸ್ತಾಗಾಯ್ತು ದರ್ಶನ. ಸೊ ಇವಾಗ ನಾವು ಅಣ್ಣಪ್ಪ ಸ್ವಾಮಿಗೆ ಹೋಗ್ತಾ ಇದ್ದೀವಿ ಬೆಟ್ಟ ಹತ್ತಕ್ಕೆ. ಸೊ ಬನ್ನಿ, let's go. ಮಸ್ತಾಗಾಯ್ತು, ಈ ಥರ ದರ್ಶನ ಯಾವತ್ತೂ ಆಗಿರಲಿಲ್ಲ ನಮಗೆ. ಫುಲ್ ದೇವ್ರ ಮುಂದೆನೇ ನಿಂತ್ಕೊಬಿಟ್ಟಿದ್ವಿ ಫುಲ್ ಮಸ್ತಾಗಿ. ಯಾ ಬನ್ನಿ, let's go. So guys, close ಆಗಿಬಿಟ್ಟಿದೆ, ಇಲ್ಲಿ ಬಿಡ್ತಾ ಇಲ್ಲ, ಡೋನೋ ಏನಕ್ಕೆ ಅಂತ. ಸೊ ಗೈಸ್, ಇವಾಗ ರತ್ನಗಿರಿ ಬಾಹುಬಲಿ ಬೆಟ್ಟ ಹತ್ತುತ್ತಾ ಇದ್ದೀವಿ. ಈಗ ಅಣ್ಣಪ್ಪ ಸ್ವಾಮಿ ಬೆಟ್ಟ ಕ್ಲೋಸ್ ಆಗಿದೆ. ಹತ್ತು.
ಅಯ್ಯೋ.
<laughs> ಜೈ ಬಾಹುಬಲಿ.
ಅದು ಕಣ್ಣು ನೋಡು ಮಗ.
ಮಿಸ್ ಆಯ್ತು ಕಣ್ಲ.
ಬೇಡ, ಅದು ಕಟ್ ಮಾಡೋದು ಬೇಡ ಅದು.
ಕಟ್ ಮಾಡಲ್ಲ.
ನಾನು ಹಿಂಗೆ ಇರೋದಾಯ್ತು.
ಹಾಂ, ನೀನು ಬೇಡ ಅಂತಾರೆ ಯಾರು ಅಂದವರು.
ಹುಡುಗಿ ಬೇಡವಾ ಮಚ್ಚ?
ಹಾಂ.
ಹುಡುಗಿ ಬೇಡವಾ?
ಹೇಳೋಣ ನಿಮ್ಮ ಅಪ್ಪ ಅಮ್ಮಂಗೆ.
ಹೇಳ ಮಚ್ಚ.
ಹಾಂ?
ಹುಡುಗಿ ನೋಡಕ್ಕೆ ಹೇಳು.
ಇದೇ ಮಾತು, ಇದೇ ವಿಡಿಯೋ ಕಳಿಸ್ತೀನಿ ಇರು.
ಸರಿ.
ನವಿಗೂ ಮತ್ತು ಗುರುಗೂ ಕಳಿಸ್ತೀನಿ.
ಹುಡುಗಿ ನೋಡಕ್ಕೆ ಹೇಳು, ಮದುವೆ ಆಯ್ತು.
ಯಾವ ಥರ ಇರ್ಬೇಕು ನಿಂಗೆ ಹುಡುಗಿ? ಹಾಂ.
ಹುಡುಗಿ ಆಗಿರ್ಬೇಕು.
ಸೊ ಗೈಸ್, ಇವಾಗ ದರ್ಶನ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಟಯರ್ಡ್ ಆಗಿತ್ತು. ಸೊ ರೂಮ್ಗೆ ಹೋಗಿ ರೆಸ್ಟ್ ಮಾಡಿಬಿಟ್ಟು ಇವಾಗ ನಾವು ಊಟ ಮಾಡೋಕ್ಕಂತ ಹೋಗ್ತಾಯಿದ್ದೀವಿ. ಹೊಟ್ಟೆ ಹಸಿತಿತ್ತು ಲೈಟಾಗಿ, ಅದಕ್ಕೆ ನಾನು ಮತ್ತು ರೂಪಿ ಊಟಕ್ಕೆ ಅಂತ ಹೋಗ್ತಾಯಿದ್ದೀವಿ. ಬನ್ನಿ, ಡೈನಿಂಗ್ ಹಾಲ್ಗೆ ಹೋಗ್ಬಿಟ್ಟು ಸಿಗೋಣ. ಗೈಸ್, ಇದು ಡೈನಿಂಗ್ ಹಾಲು ಊಟದ್ದೇ. ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಈ ಸತಿ, ಎಲ್ಲ ಇಷ್ಟ ಆಯಿತು. ಹಾಂ.
ರೂಮ್ ಆಗುತ್ತೆ.
ಸೊ ಗೈಸ್, ಊಟ ಎಲ್ಲ ಮುಗೀತು, ಮುಗಿಸ್ಕೊಂಡು ರೂಮಿಗೆ ಬಂದಿದ್ದೀವಿ. ಸೊ ಫುಲ್ಲು ಚೇಂಜ್ ಮಾಡಿಬಿಟ್ಟಿದ್ದಾರೆ ಊಟದ್ದು ಹಾಲು ಗೀಲು ಎಲ್ಲ. ಅಂದರೆ ಕೆಳಗಡೆ ನಾರ್ಮಲ್, ಅಂದರೆ ನಾರ್ಮಲ್ ಮುಂಚೆ ಕೆಳಗಡೆ ಕೂತ್ಕೊಂಡು ಫ್ಲೋರ್ ಮೇಲೆ ಕೂತ್ಕೊಂಡು ತಿನ್ನೋ ಥರ ಇತ್ತಲ್ಲ, ಅದಿದೆ. ಪ್ಲಸ್ ಫಸ್ಟ್ ಫ್ಲೋರಲ್ಲಿ ಅಂದರೆ ಬೆಂಚೆಲ್ಲ ಹಾಕಿದ್ದಾರೆ, ಸೀಟಿಂಗು, ಚೇರ್ ಮೇಲೆ ಕೂತ್ಕೊಂಡು ತಿನ್ನೋದು. ಬಟ್ ಅದೇ ಚೆನ್ನಾಗಿತ್ತು ಊಟ. ನಿಮಗೆ ಗೊತ್ತಲ್ಲ Dharmastala ದ ಹೆಂಗಿರುತ್ತೆ ಅಂತ. ಯಾರೇ ಬಂದರೂ Dharmastala ಊಟ ಮಾತ್ರ ಮಿಸ್ ಮಾಡಬೇಡಿ, ಚೆನ್ನಾಗಿತ್ತು. ಸೊ ಇವಾಗ ರೆಸ್ಟ್ ಮಾಡೋದೆ, ರೆಸ್ಟ್ ಮಾಡಿಬಿಟ್ಟು ಬೆಳಗ್ಗೆ ಸೂರ್ಯನ ದೇವಸ್ಥಾನಕ್ಕೆ ಹೋಗೋಣ. Let's go guys, bye.
Hello guys, good morning from Dharmastala. ಈಗ ನಾವು ರೂಮ್ನ ವೆಕೇಟ್ ಮಾಡಿಬಿಟ್ಟು ಇವಾಗ Ujire ಕಡೆ ಹೋಗ್ತಾ ಇದ್ದೀವಿ. Ujire ಸೂರ್ಯ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿಂದ ಆದರೆ ಗಣಪತಿ ದೇವಸ್ಥಾನ, ಇಲ್ಲಾಂದರೆ ಸುಬ್ರಹ್ಮಣ್ಯ ಹೋಗ್ತೀವಿ. ಸೊ ಬನ್ನಿ, let's go. ಈಗ ಭಯಂಕರ ರಶ್ ಇದೆ, ಬನ್ನಿ ರಶ್ನ ತೋರಿಸ್ತೀನಿ ಇವಾಗ ನಿಮಗೆ. ಸೊ ಗೈಸ್, ರೂಮ್ದು ಬಿಲ್ ನೋಡಿ, ಬರೀ 100 ರೂಪಾಯಿ ಅಷ್ಟೇ ಗೈಸ್. 100 ರೂಪಾಯಿ ಅಷ್ಟೇ ಚಾರ್ಜ್ ಮಾಡಿದ್ದವರು. ಸೆಕ್ಯೂರಿಟಿ ಡೆಪಾಸಿಟ್ ಅಂತ 200 ರೂಪಾಯಿ ಇಟ್ಕೊಂಡಿದ್ರು, ಆಮೇಲೆ 100 ರೂಪಾಯಿ ವಾಪಸ್ ಕೊಟ್ಟರು. ನೋಡ್ರಿ ಜನ ಇವಾಗ ಎಷ್ಟೊಂದು ಜನ ಇದ್ದಾರೆ. ನಾವು ಬಂದಾಗ ಜನನೇ ಇರಲಿಲ್ಲ. ಪುಷ್ಪ ತಿರ್ಗೋ ಈ ಕಡೆ ಪುಷ್ಪ ಕುಡಿತಾನೆ ಬೆಳಗ್ಗೆ ನೀರನ್ನ. ನೋಡಿ ಗೈಸ್, ಇವಾಗ ರಶ್ ಎಷ್ಟಿದೆ, ಇನ್ನೂ ಜಾಸ್ತಿ ಆಗ್ತಿದ್ದಾರೆ ಜನ. ನಾವು ಬಂದಾಗ ಖಾಲಿ ಖಾಲಿ ಇತ್ತು. Let's go. ಓಂ ನಮಃ ಶಿವಾಯ. ಅಬ್ಬಾ. ಸೊ ಗೈಸ್, ಇವಾಗ Ujire ಸೂರ್ಯ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದೇ ದೇವಸ್ಥಾನ. ಒಳಗಡೆ ವಿಡಿಯೋ ಮಾಡಕ್ಕೆ ಬಿಡ್ತಾರೇನೋ?
ಇದಲ್ಲ.
ಸರಿ ಬನ್ನಿ ಹೋಗೋಣ. ಸೊ ಗೈಸ್, ಇದೇ ದೇವಸ್ಥಾನ ಇದ್ದಿದ್ದು ಒಳಗಡೆ. ಇಲ್ಲಿದೆಯಲ್ಲ ಗೈಸ್, ಇಲ್ಲಿ ದೇವಸ್ಥಾನ. ಇಲ್ಲಿ ಸದಾಶಿವ ರುದ್ರ ಅವರು ಇಲ್ಲಿ ಒಡಮುಡಿರೋದು ಇಲ್ಲಿ ಜಾಗ. ಅಲ್ಲೆಲ್ಲ ಫೋಟೋ ತೆಗಿಯಕ್ಕೆ ಬಿಡಲ್ಲ. ಸೊ ಇವಾಗ ಹೋಗ್ತಾ ಇದೀವಿ ವಾಪಸ್, ಬನ್ನಿ. ಅಷ್ಟೇ ತಾನೇ
ಬಿಸ್ತೆ ವ್ಯೂ ಪಾಯಿಂಟ್ ಇದೇನೆ, ಅದು ಇರೋದು ಬಿಸ್ತೆ ಹತ್ರ.
ಗೈಸ್. ಇವಾಗ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಬಂದಿದ್ದೀವಿ. ಹೊಸಿ ಬಿಸಿಲು ಹೊಡಿತಲ್ಲ ಇಲ್ಲಿ ನೋಡಿ, ಹೆಂಗ್ ಕೌಚ್ಕೊಬಿಟ್ಟ ನೀನು. ತಿರುಗ್ಲಾ ಈ ಕಡೆಗೆ. ಅಯ್ಯೋ, ಅಲ್ಲಿಕ್ಕಿನ್ನ ಇಲ್ಲೇ ಬಿಸಿಲು ಜಾಸ್ತಿ ಹೊಡಿತೈತೆ.
ಕಪ್ಪಿಗೆ ಇದ್ದವನು ಫಸ್ಟ್, ಆಮೇಲೆ ಮತ್ತು ಇನ್ನೂ ಕಪ್ಪಗೆ ಆಗೋನು.
ಸೊ ಗೈಸ್, ದರ್ಶನನೂ ಮುಗೀತು ಸುಬ್ರಹ್ಮಣ್ಯದಲ್ಲಿ, ಪ್ಲಸ್ ಊಟನೂ ಆಯಿತು. ಇವಾಗ ಇವಂದೇನೋ ಪ್ಯಾಂಟ್ ಚೇಂಜ್ ಮಾಡಬೇಕು ಅಂತವನೆ, ಸತ್ತೋಯ್ತೈತೆ ಸತ್ತೋಯ್ತೈತೆ ಅಂತವನೆ. ಬನ್ನಿ ಚೇಂಜ್ ಮಾಡ್ಕೊಂಡು ಹೋಗೋಣ. ತೋರಿಸ್ತೀನಿ
ಕೊಡಲೇ ಚಡ್ಡಿ ಕೊಡ.
ಯಾವ ತೀರಿ ಪಂಚ ಹೊಡ್ಕೊಂಡಿದೀಯೋ, ಅರ್ಧ ಕಾಲ್ ಕಾಣಂಗೆ ತಗೋ ಯಾಕೆ.
ಇಲ್ಲ ಮಚ್ಚ, AC.
ಇಲ್ಲಿ ಹ್ಯೂಮಿಡಿಟಿ ನೋಡೋಕ್ಕಾಗದೆ ಇರೋಕ್ಕಾಗದೆ ಕೊನೆಗೂ ಟ್ರೈನು ಬಸ್ಸು ಎಲ್ಲ ಕ್ಯಾನ್ಸಲ್ ಮಾಡಿಬಿಟ್ಟು AC ಬಸ್ಸಲ್ಲಿ ಹೋಯ್ತಾ ಇದೀವಿ, ಸ್ಲೀಪರ್ ಕೋಚ್. ಅಯ್ಯೋ ಯಪ್ಪ, ಬಟ್ಟೆ ಹಿಂಡ್ಬೋದು ಸ್ನೇಹಿತರೆ, ಹಂಗೈತೆ. ಓ ಗೈಸ್, I ನಿನಗೆ ಕೊಟ್ಟನಲ್ಲ ಜ್ಯೂಸು.
ಜ್ಯೂಸ್ ತರ್ಬೇಕಿತ್ತು.
ಸುರಿ ಚಿಲ್ಲಿ ಸ್ನ್ಯಾಕ್ಸ್ ತಿಂತಿದ್ದೀವಿ. ನಮ್ಮ ಬಸ್ ನೋಡಿ ಅಲ್ಲಿ ನಿಂತೈತೆ.
ಸ್ನೇಹಿತ ಮಿತ್ರರೇ, ಇದು
ಇದು ನಮ್ಮ ಬಸ್ಸು ನೋಡಿ.
ನಮ್ಮ ಬಸ್ಸು.
ಅಯ್ಯೋ, ಇವನು ಕಾಣ ಏನ್ ಎಂತ ತಾಸು ಗೈಸ್, ಉಪ್ಪಿ ಸ್ಟೈಲ್ ಮಾಡೋಣ ಬಗ್ಲಾ. ಇಲ್ಲ ನೋಡಿ ಗೈಸ್, ಗುಂಗ್ರಿ ಗುಂಗ್ರಿ ಇವನು. ಕುರಿಮರಿಗೆ ಕೂದಲು ಬೆಳೆದಿರ್ತಾವಲ್ಲ, ಹಂಗೈತಿ ಒಂದು ಸ್ಕಿನ್. ಚಡ್ಡಿಲ್ ಕೂತವನೆ. ಬಟ್ ಗೈಸ್, ಇದು ಬರೀ ಅಂಡರ್ವೇರ್.
ಏಯ್, ಅಂಡರ್ವೇರ್ ಒಳಗಡೆ ಇತ್ತು.
ಇದನ್ನೆಲ್ಲ ಹಾಕ್ತೀನಿ ಪಕ್ಕ ನಾನು ಇಲ್ಲಿ, ಇದನ್ನ ಪಕ್ಕ ಹಾಕ್ತೀನಿ ನಾನು. ಆಮೇಲೆ
ಏ ತಿಗ್ಯಲೇ, ಕಣ್ಣು ಕುಡ್ಕೊತಿ.
Full AC guys, full ತಣ್ಣಗಾಗ್ತೈತೆ.
ಎಂಥದಿಲ್ಲ ಗೈಸ್, ಕೊಟ್ಟಿರೋ 500 ರೂಪಾಯಿ ವೇಸ್ಟ್ ಇದಕ್ಕೆ.
ಐ ಮಗ, 1000 ರೂಪಾಯಿ ಕಣೋ.
ಒಂದು ಸೀಟಿಗೆ 500 ರೂಪಾಯಿ ಕೊಟ್ಟಿದ್ದೀವಿ ಗೈಸ್, ವೇಸ್ಟ್.
ಇಲ್ಲ ಗೈಸ್, ಓಕೆ, ವರ್ತ್ it. ತಣ್ಣಗಾಗ್ತೈತೆ.
No guys, it's not worth it because it's not worth it.
It's worth it.